ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ನಮ್ಮ ದೇವರ ದಾಸಿಮಯ್ಯನವರದು ಹೇಳಿ ಕೇಳಿ ಬಟ್ಟೆ ನೇಯ್ತಕ್ಕಂತಹ ಮೂಲ ವೃತ್ತಿಯಾಗಿತ್ತು. ಶ್ರಮಜೀವಿಗಳಾಗಿದ್ದರು. ಹಗಲು ರಾತ್ರಿ ಅನ್ನದೇ ದುಡಿಮೆಯಲ್ಲಿ ತೊಡ್ಕೊಂಡಿದ್ರು. ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಕೂಡ ಇವರಿಗೆ ಸಮಯ ಸಿಗ್ತಿರ್ಲಿಲ್ಲ. ಅವರಿಗೆ ಸಿಕ್ಕಿದ ಸಮಯದಲ್ಲಿ ಹೊತ್ತು ಗೊತ್ತಿಲ್ಲದೇನೆ ಆ ದೇವಾಲಯಕ್ಕೆ ಹೋಗ್ಬಿಡ್ತಿದ್ರು. ಆಗ ಪೂಜಾರಿಗಳು ಇವರ ಬರುವಿಕೆಯನ್ನು ಕಂಡುಬಿಟ್ಟು ದೂರದಲ್ಲೇ ಆ ದೇವಸ್ಥಾನದ ಬಾಗಿಲುಗಳನ್ನು ಹಾಕ್ಬಿಡ್ತಿದ್ರಂತೆ. ಆದರೆ ಇದ್ಯಾವುದನ್ನೂ ಗಮನಿಸದ ದೇವರ ದಾಸಿಮಯ್ಯನವರು ಆ ದೇವಸ್ಥಾನದ ಹೊರಾಂಗಣದಲ್ಲೇ ನಿಂತ್ಕೊಂಡು ಭಕ್ತಿಯಿಂದ ರಾಮನಾಥನ ವಚನ ಸ್ಮರಣೆ ಮಾಡಿ ಆ ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ಅಲ್ಲಿ ಪೂಜಾರಿಗಳು ಹಾಕಿದ್ದಂತಹ ಬೀಗಗಳೆಲ್ಲವೂ ಕೂಡ ತನಗೆ ತಾನೇ ಮುರಿದು ದೇವಾಲಯ ಆ ಬಾಗಿಲು ತೆರ್ಕೊಳ್ತಿತ್ತಂತೆ ಅನ್ನುವ ಮಾತುಗಳನ್ನು ಕೂಡ ಅವರ ಪುರಾಣ ಕಥೆಗಳಲ್ಲಿ ಕೇಳಬಹುದು. ಅದಕ್ಕೆ ಅವರ ವಚನದಲ್ಲಿ ಒಂದು ಅದ್ಭುತವಾದ ಮಾತು ಬರುತ್ತೆ. ಒಲವಿಲ್ಲದ ಭಕ್ತಿ, ಲವಲವಿಕೆ ಇಲ್ಲದ ಪೂಜೆ, ಸಲೆ ನಿಮ್ಮ ನಂಬಿ ನಂಬದವನ ಬಾಳುವೆ, ಹೊಲೆಯರ ನಾಯಿ ಹುಲುಸರವಿಯಿಂದ ಕರಕಷ್ಟ ಕಾಣ ರಾಮನಾಥ. ಈ ವಚನದಲ್ಲಿ ಭಕ್ತಿ ಅಂದರೆ ಏನು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಒಳಗೊಂದು ಹೊರಗೊಂದು ಇಬ್ಬಗೆಯ ನೀತಿ ಮಾಡ್ತಕ್ಕಂತಹ ಜನರನ್ನ ಟೀಕಿಸ್ತಾರೆ, ಕುಟುಕ್ತಾರೆ. ಬದುಕಿನಲ್ಲಿ ಪ್ರೀತಿಯ ಪಾತ್ರ ಎಷ್ಟು, ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ಈ ವಚನದಲ್ಲಿ ತೋರಿಸ್ಕೊಡ್ತಾರೆ. ಆ ಕಾಲಘಟ್ಟದಲ್ಲಿ ಯಾವ್ಯಾವ ಶರಣರು ಯಾವ್ಯಾವ ವೃತ್ತಿಗಳನ್ನ ಮಾಡ್ತಿದ್ರು ಅಂತ ನಾವು ಸುಲಭವಾಗಿ ಹೇಳ್ಬಿಡ್ಬೋದು. ಅವರ ವಚನಗಳಲ್ಲಿ ಆ ಒಂದು ವೃತ್ತಿಯ ಪಾರಿಭಾಷಿಕ ಪದಗಳನ್ನು ಬಳಸಿರೋದನ್ನ ನೋಡ್ಬೋದು. ಹಾಗೇನೆ ದಾಸಿಮಯ್ಯನವರು ಕೂಡ ಈ ವಚನದಲ್ಲಿ ತಮ್ಮ ವೃತ್ತಿಯ ಪಾರಿಭಾಷಿಕ ಪದಗಳನ್ನು ಬಳಸಿರೋದನ್ನ ನಾವು ಕಾಣ್ಬೋದು. ಉಂಕಿಯ ನಿಗುಚಿ, ಸರಿಗೆಯ ಸಮಗೊಳಿಸಿ, ಸಮಗಾಲ ನಿಕ್ಕಿ, ಅಣಿಯೇಳ ಮುಟ್ಟದೆ, ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು, ಈ ಸೀರೆಯ ನೇಯ್ದವ ನಾನೋ ನೀನೋ ರಾಮನಾಥ. ಈ ಪ್ರಸ್ತುತ ಈ ವಚನಗಳನ್ನು ನಾವು ಗಮನಿಸಿದ್ರೆ ಅಲ್ಲಿಯ ವೃತ್ತಿಯ ಮೂಲ ಪದಗಳು ಧಾರ್ಮಿಕ ತತ್ವ ವಿವರಣೆಗೆ ಎಷ್ಟು ಅನುಭವ, ಸಹಜ ಭಾವ ತೀವ್ರತೆಯಲ್ಲಿ ಆನುಭಾವಿಕ ಎತ್ತರಕ್ಕೆ ಏರಿದೆ ಅನ್ನೋದನ್ನು ನಾವು ಮನಗಾಣಬಹುದು. ಕಾಯಕ ಪರಿಭಾಷೆಯಲ್ಲಿ ಆಧ್ಯಾತ್ಮವನ್ನು ವರ್ಣಿಸ್ತಕ್ಕಂತಹ ಜೇಡರ ದಾಸಿಮಯ್ಯನವರ ವಚನಗಳನ್ನು ಇಲ್ಲಿ ನಾವು ನೋಡಬಹುದು. ಅದೇ ರೀತಿ ಬಡಗ, ಕಮ್ಮಾರ, ಒಕ್ಕಲಿಗ, ಮೇದರ, ಚಮ್ಮಾರ, ಕುರಿಗಾಹಿ, ದನಗಾಹಿ, ಹೀಗೆ ಒಂದಲ್ಲ ಎರಡಲ್ಲ ಬೆವರಿನ ಶ್ರಮದಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದಂತಹ ಎಲ್ಲ ಶಿವಶರಣರು ತಮ್ಮ ಕಾಯಕ ಮೂಲಕ ಪದಗಳನ್ನು, ಪಾರಿಭಾಷಿಕ ಪದಗಳನ್ನು ತಮ್ಮ ವಚನಗಳಲ್ಲಿ ಬಳಸ್ಕೊಂಡಿದ್ರು ಮತ್ತು ಅದನ್ನು ಬೆಳೆಸಿದ್ರು. ಈ ಒಂದು ರೂಪದಲ್ಲಿ ನಮ್ಮ ಕನ್ನಡ ಭಾಷೆಯ ಶ್ರೀಮಂತಿಗೆಗೂ ಕೂಡ ಅದು ಪರೋಕ್ಷವಾಗಿ ಕಾರಣವಾಯಿತು ಅಂತ ಹೇಳ್ಬೋದು. ದೇವರ ದಾಸಿಮಯ್ಯನವರನ್ನ ಕುರಿತಂತೆ ಮತ್ತೊಂದು ಪುರಾಣ ಕಥೆಯನ್ನು ಕೂಡ ನಾವು ಕೇಳಬಹುದು. ಒಮ್ಮೆ ತಾವೇ ನೇಯ್ದಂತಹ ಒಂದು ರೇಷ್ಮೆಯ ಬಟ್ಟೆಯನ್ನ ಮಾರಲಿಕ್ಕೆ ತಮ್ಮ ಊರಿನ ಪಕ್ಕದಲ್ಲೇ ಇದ್ದಂತಹ ಸಿದ್ದಾಪುರ ಅನ್ನುವ ಒಂದು ಪೇಟೆಗೆ ಹೋಗಿರ್ತಾರೆ. ಅಲ್ಲಿಗೆ ಪರಮೇಶ್ವರನು ಇವನ ಭಕ್ತಿಯನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಮಾರು ವೇಷದಲ್ಲಿ ಒಬ್ಬರು ಜಂಗಮರ ರೂಪವನ್ನು ತಾಳ್ಕೊಂಡು ಆ ದಾಸಿಮಯ್ಯನವರು ಮಾರ್ತಿದ್ದಂತಹ ರೇಷ್ಮೆಯ ವಸ್ತ್ರವನ್ನ ನನಗೆ ನೀನು ದಾನವಾಗಿ ಕೊಡಬೇಕು ಅಂತ ಕೇಳ್ಕೊತಾರೆ. ಒಂದು ಕ್ಷಣವೂ ಕೂಡ ಯೋಚನೆ ಮಾಡದೇನೆ ತನ್ನಲ್ಲಿದ್ದಂತಹ ವಸ್ತ್ರವನ್ನ ಆ ಜಂಗಮನಿಗೆ ದಾಸಿಮಯ್ಯನವರು ಕೊಟ್ಟುಬಿಡ್ತಾರೆ. ಅದನ್ನ ಸ್ವೀಕಾರ ಮಾಡಿದಂತಹ ಜಂಗಮ ಆ ದಾಸಿಮಯ್ಯನವರ ಮುಂದೆನೆ ಅದನ್ನ ತೆರೆದು ನೋಡಿ, ನೀನು ಸರಿಯಾಗಿ ಇದನ್ನ ನೇಯ್ಗೆ ಮಾಡಿಲ್ಲ, ಈ ಬಟ್ಟೆ ಚೆನ್ನಾಗಿಲ್ಲ, ಇದು ನನಗೆ ಇಷ್ಟ ಆಗಿಲ್ಲ ಅಂತ ಕೋಪ ಮಾಡಿಕೊಂಡು ಆ ದಾಸಿಮಯ್ಯನವರ ಮುಂದುಗಡೆನೆ ಆ ವಸ್ತ್ರವನ್ನ ತುಂಡು ತುಂಡಾಗಿ ಹರಿದಾಕ್ಬಿಡ್ತಾರೆ. ಇದೆಲ್ಲವನ್ನ ಗಮನಿಸಿದ ದಾಸಿಮಯ್ಯನವರು ಕಿಂಚಿತ್ತೂ ಕೂಡ ಕೋಪ ಮಾಡ್ಕೊಳ್ಳದೇನೆ ಆ ಜಂಗಮರಿಗೆ ಹೇಳ್ತಾರಂತೆ, ನಾನು ಮತ್ತೊಂದು ವಸ್ತ್ರವನ್ನ ನೇಯ್ದು ನಾನು ನಿಮಗೆ ತಲುಪಿಸ್ತೇನೆ, ಕೋಪ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಆವಾಗ ಪರಮೇಶ್ವರನು ಈತನ ಒಂದು ನಿರ್ಮಲವಾದ ಭಕ್ತಿಗೆ ತನ್ನ ನಿಜ ರೂಪವನ್ನು ತೋರಿಸಿ ಅವನ ಆ ಆಕಾಂಕ್ಷೆಗಳನ್ನೆಲ್ಲವನ್ನು ಕೂಡ ಈಡೇರಿಸ್ತಾನೆ ಅನ್ನುವ ಒಂದು ಜನಜನಿತ ಕಥೆಯನ್ನು ಕೂಡ ನಾವು ಕೇಳಿಸ್ಕೊಳ್ಬೋದು. ದೇವರ ದಾಸಿಮಯ್ಯನವರ ಭಕ್ತಿ ಎಷ್ಟು ನಿಷ್ಕಲ್ಮಶವಾಗಿತ್ತು ಅನ್ನೋದಕ್ಕೆ ಈ ವಚನ ಅದ್ಭುತವಾದ ನಿದರ್ಶನ. ಕರಿಯನಿತ್ತಡೆವಲ್ಲೆ, ಸಿರಿಯನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಅರಗಳಿಗೆ ಇತ್ತಡೆ ನಿಮ್ಮ ನಿತ್ತಂತೆ ಕಾಣ ರಾಮನಾಥ. ಎಂತಹ ಒಂದು ಅದ್ಭುತವಾದ ವಚನ ಇದು. ಆನೆ ಕೊಟ್ಟರು ಬೇಡ, ಸಿರಿ ಸಂಪತ್ತನ್ನು ಕೊಟ್ಟರು ಬೇಡ, ಅರ್ಧ ರಾಜ್ಯ ಕೊಟ್ಟರು ಬೇಡ, ಶರಣರ ಒಡಲಿನಿಂದ ಬರ್ತಕ್ಕಂಥ ಒಂದೇ ಒಂದು ಸೂಳ್ ನುಡಿ, ಸತ್ಯದ ನುಡಿಯನ್ನ ನಮಗಿತ್ತಡೆ ಅದು ನಮಗೆ ಸಾಕು, ಅದೇ ನಮಗೆ ಪರಿಪೂರ್ಣ ಅಂತ ಹೇಳಿ ಅವರ ಕುಲದೈವ ರಾಮನಾಥನಲ್ಲಿ ದೇವರ ದಾಸಿಮಯ್ಯನವರು ಬೇಡುವ ಪರಿ ನಿಜಕ್ಕೂ ಕೂಡ ಅದ್ಭುತವಾದದ್ದು. ದೇವರ ದಾಸಿಮಯ್ಯನವರಲ್ಲಿ ಕೇವಲ ಭಕ್ತಿ, ಸಾಮಾಜಿಕ ಪ್ರಜ್ಞೆ ಮಾತ್ರ ಇರಲಿಲ್ಲ, ಅವರೊಳಗೊಬ್ಬ ಅನುಭಾವಿ ವಿಜ್ಞಾನಿ ಅಡಗಿದ್ದ. ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಯೋಚಿಸಿದಂತೆ ಬರೆದು ಕಾಯಕದಲ್ಲಿ ತೊಡಗಿದ ಮೊದಲ ಕವಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ದೇವರ ದಾಸಿಮಯ್ಯನವರೇ ಮೊದಲಿಗರು ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ ಈ ವಚನ. ಅವ್ರು ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆಬಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನನ್ನು ಆರೂ ಕಾಣದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರೆಗಾದನಯ್ಯ ಕಾಣ ರಾಮನಾಥ.
ಪ್ರಸ್ತುತ ವಚನದಲ್ಲಿ ಸಾಮಾಜಿಕ ನೆಲೆ, ವೈಜ್ಞಾನಿಕ ಆಲೋಚನೆ, ವೈಚಾರಿಕ ಪ್ರಜ್ಞೆಗಳು ಸಮ್ಮಿಳಿತಗೊಂಡಿರೋದನ್ನು ನೋಡಬಹುದು. ಮರ ಮರಗಳು ಪರಸ್ಪರ ಉಜ್ಜಿ ಕಾಡ್ಗಿಚ್ಚು ಹಬ್ಬುವ ತನಕ ಅದರಲ್ಲಿರ್ತಕ್ಕಂತಹ ಬೆಂಕಿ ಬಗ್ಗೆ ನಮಗೆ ಗೊತ್ತಾಗೋದಿಲ್ಲ. ಮರದೊಳಗೆ ಅಗ್ನಿ ಇದ್ರೂ ಕೂಡ ಅದು ಮಂದವಾಗಿ ಕಾಣದಂತೆ ಆ ಭಗವಂತ ಇರಿಸಿದ್ದಾನೆ. ಕೆನೆ ಭರಿತ ಹಾಲಿನೊಳಗೆ ತುಪ್ಪ ಇದ್ರೂ ಕೂಡ ನಮಗೆ ಗೊತ್ತಾಗೋದಿಲ್ಲ, ಅದು ಕಂಪು ಸೂಸೋದಿಲ್ಲ. ಮೊಸರಾಗಿ ಕಡೆದಾಗ ಬೆಣ್ಣೆ ಬರ್ತದೆ. ಆ ಬೆಣ್ಣೆಯನ್ನು ಶಾಖ ನೀಡಿ ಕಾಯಿಸಿದಾಗ ತುಪ್ಪದ ಕಂಪು ಹೊರಗಡೆ ಬರ್ತದೆ. ಹಾಗೆಯೇ ನಮ್ಮ ಶರೀರದೊಳಗಿರ್ತಕ್ಕಂತಹ ಆತ್ಮ ಅದು ಯಾವ ಭಾಗದಲ್ಲಿದೆ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ಇವತ್ತಿಗೂ ಕೂಡ ಇದೊಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅದನ್ನು ಯಾರಿಗೂ ಕಾಣದಂತಿರಿಸಿ ನೀನು ತೋರಿದ ಭೇದಕ್ಕೆ ನಾನು ಬೆರಗಾದೆನಯ್ಯ ಅಂತ ಹೇಳಿ ದಾಸಿಮಯ್ಯನವರು ತಮ್ಮ ಆರಾಧ್ಯ ದೈವ ರಾಮನಾಥರಲ್ಲಿ ಕೇಳ್ಕೊಳ್ತಾರೆ. ಮುಂದುವರೆದು ಹೇಳ್ತಾರೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀವೆನ್ನ ಜರಿದೊಮ್ಮೆ ನುಡಿಯದಿರಾ, ನೀನೆನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಬಡವರ ಬಗ್ಗೆ, ಹಸಿದವನ ಬಗ್ಗೆ, ಕಷ್ಟದಲ್ಲಿ ಇದ್ದವನ ಬಗ್ಗೆ ಈ ವಚನದಲ್ಲಿ ಅದ್ಭುತವಾಗಿ ಅವರು ತೆರ್ಕೊಳ್ತಾರೆ. ಪ್ರಸ್ತುತ ವಚನ ದಾಸಿಮಯ್ಯನವರ ಹಸಿವಿನ ಚಿತ್ರಣವನ್ನು ಮನಮುಟ್ಟುವಂತೆ ತೋರಿಸ್ಕೊಡ್ತದೆ. ಉದರವನ್ನು ಹೊಂದಿದವನಿಗೆ ಹಸಿವು ಅಂತಕ್ಕಂಥದ್ದು ಸಾಮಾನ್ಯವಾದದ್ದು, ಹಾಗೇನೆ ಅದು ಅನಿವಾರ್ಯ ಕೂಡ. ಈ ಒಡಲುರಿಯ ನೀಗಿಸಿಕೊಳ್ಳಿಕ್ಕೆ ಒಮ್ಮೊಮ್ಮೆ ಮನುಷ್ಯ ಸುಳ್ಳು ಹೇಳೋದು ಉಂಟು. ಅಂತಹ ಪ್ರಸಂಗಗಳು ಎಲ್ಲರಿಗೂ ಕೂಡ ಬರ್ತದೆ. ಅಷ್ಟಕ್ಕೆ ಅಂಥವರನ್ನ ಜರಿದು ಅವಮಾನ ಮಾಡಬಹುದೇ? ಹಸಿವೆಯಿಂದ ಅನುಭವಿಸಬಹುದಾದಂತಹ ಯಾತನೆಯನ್ನ ನಿನಗೇನು ಗೊತ್ತು? ನಿನಗೆ ಅದು ಅರಿವಾಗಬೇಕಾದ್ರೆ ನೀನು ಕೂಡ ನನ್ನಂತೆ ಒಮ್ಮೆ ಹಸಿದು ನೋಡು ರಾಮನಾಥ ಅಂತ ಹೇಳಿ ದೇವರಲ್ಲಿ ಆ ಹಸಿವಿನ ನೋವನ್ನು, ಆ ಹಸಿವಿನ ಕಾವನ್ನು ತಮ್ಮ ವಚನಗಳ ಮೂಲಕ ಮಾರ್ದನಿಸುವಂತೆ ಜೇಡರ ದಾಸಿಮಯ್ಯನವರು ತಿಳಿಸ್ಕೊಡ್ತಾರೆ. ಹೀಗೆ ದೇವರ ದಾಸಿಮಯ್ಯನವರು ಸಾಮಾಜಿಕ ಚಿಂತನೆಯ ಜೊತೆ ಜೊತೆಗೆ ಸಂಸಾರ ಮತ್ತು ಕುಟುಂಬ ಅಂತಕ್ಕಂಥದ್ದು ಹೇಯವಲ್ಲ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಅನ್ನುವ ಒಂದು ಖಚಿತವಾದ ನಂಬಿಕೆ. ಅಂತಹ ಸಂಸಾರದಿಂದಲೇ ಸದ್ಗತಿಯನ್ನ ಪಡ್ಕೊಳ್ಬೋದು ಅಂತ ಹೇಳಿ ಸಾಧಿಸಿ ತೋರಿಸಿದ ಮಹನೀಯ. ತನ್ನಂತೆಯೇ ತನ್ನ ಮಡದಿ ದುಗ್ಗಳೆಯನ್ನು ಶರಣತ್ವದೆಡೆಗೆ ಮುಖ ಮಾಡಿಸಿ ಸಾಧನೆಯ ಶಿಖರವೇರಿಸಿದವರು ನಮ್ಮ ದಾಸಿಮಯ್ಯನವರು. ಇವರೀರ್ವರು ನೇಯ್ಗೆ ಕಾಯಕದಲ್ಲಿ ತೊಡಕೊಂಡು ಅದರಿಂದ ಜಂಗಮ ದಾಸೋಹಗೈದು ನಂತರ ಬಂದಂತಹ ಅಲ್ಲಮ, ಬಸವಣ್ಣ, ಮಹಾದೇವಿ, ನಾಗಮ್ಮ, ಸಿದ್ದರಾಮ ಮುಂತಾದ ಶರಣರಿಗೆ ಮಾದರಿಯಾಗಿ ನಿಲ್ತಾರೆ. ಹೀಗಾಗಿ ಅಲ್ಲಿನ ಜನಸಮೂಹಕ್ಕೆ ಇವತ್ತು ಕೂಡ ಇವರು ಜೀವಂತ ದೇವರಾಗಿ ಗುರುತಿಸಿಕೊಂಡಿದ್ದಾರೆ.
ದುಗ್ಗಳೆಯು ಸದಾಚಾರ ಸಂಪನ್ನೆಯಾಗಿ ಪತಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಪತಿಯ ಒಂದು ಸರ್ವ ಕಾರ್ಯಕ್ಕೂ ಕೂಡ ಆಸರೆಯಾಗಿ ಬೆನ್ನೆಲುಬಾಗಿ ನಿಂತ್ಕೊಳ್ತಾಳೆ. ಇದರ ಪ್ರತಿಫಲವಾಗಿಯೇ ದಾಸಿಮಯ್ಯನವರು ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಲಿಕ್ಕೆ, ವಚನಗಳನ್ನು ಬರೀಲಿಕ್ಕೆ, ಮಾನವೀಯ ನೆಲೆಯಲ್ಲಿ ಕಾಯಕ ದಾಸೋಹವನ್ನು ಮಾಡಲಿಕ್ಕೆ ಕಾರಣ ಆಗ್ತದೆ. ಹೀಗೆ ಸಾವಿರಾರು ವರ್ಷಗಳ ಹಿಂದೆನೆ ದೇವರ ದಾಸಿಮಯ್ಯನವರು ರಚನೆ ಮಾಡಿರ್ತಕ್ಕಂತಹ ವಚನಗಳು ಇವತ್ತಿಗೂ ಕೂಡ ಅಮೂಲ್ಯವಾಗಿ ಜನರ ಬದುಕಿಗೆ ದಾರಿದೀಪವಾಗಿ ಪ್ರಜ್ವಲಿಸ್ತಾ ಇದೆ. ಜನರ ನಾಲಿಗೆಯ ಮೇಲೆ ನಿತ್ಯ ನಿರಂತರವಾಗಿ ನಲಿದಾಡ್ತಾ ಇದೆ. ನೊಂದವರ ಬೆಂದವರ ಬದುಕಿಗೆ ನವಚೈತನ್ಯವನ್ನು ತುಂಬತಕ್ಕಂತಹ ಸಂಜೀವಿನಿಯಾಗಿದೆ. ವಚನಕಾರರ ಪ್ರಗತಿಪರರ ಚಿಂತನೆಗಳು ಸಮಾಜದ ಹುಳುಕಿಗೆ ಚಿಕಿತ್ಸೆಯನ್ನು ನೀಡುವಲ್ಲಿ ಬಹುಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಆತ್ಮೀಯರೇ, ನೀವೆಲ್ಲರೂ ಕೂಡ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಮೆಚ್ಕೊಂಡು ಮತ್ತು ಹತ್ತಾರು ಜನಕ್ಕೆ ಅದು ಮುಟ್ಟುವಂತೆ ಆಗಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಎತ್ತರೆತ್ತರಕ್ಕೆ ಬೆಳೆಸುವಂತಾಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು. Thank you.